ಕೆಲವು ಕ್ಷಣಗಳ ಮಟ್ಟಿಗೆ ನಿಮ್ಮ ಮೊಬೈಲ್ ಆಫ್ ಮಾಡಿ, ಆಯಿತಾ? ಹೆಂಗೆ ಇದು ಆ್ಯಕ್ಚುಲಿ ಕೆಳಗೆ ಕೂಡ್ಬೇಕು ಮಾಡಬೇಕಲ್ಲ, ಪರವಾಗಿಲ್ಲ. ಕೂತಿರಲ್ಲ, ಹಿಂಗೆ ಕೂತ್ಕೊಳ್ಳಿ. ಮೈ ತುಂಬ ಸಡಿಲ್ಬಿಡಿ, ನೇರವಾಗಿ ಕೂಡಬೇಕು. ಹೆಂಗೆ ಕೂಡಬೇಕಪ್ಪ ಅಂದ್ರೆ ಸ್ಟ್ರೇಟ್, ಹಿಂಗೆ ಬಾಗಿ ಕೂಡಬಾರ್ದು. ಬಾಗಿ ಕೂತ್ರೆ ರೋಗ ಶುರುವಾಗುತ್ತೆ. ಅದಕ್ಕೆ ಒಂದು ಗಾದೆ ಮಾತು ಗೊತ್ತದ, ಬಾಗಿದ ಬೆನ್ನು ರೋಗಕ್ಕೆ ಮೂಲ ಅಂತ. ಬಾಗಿದ ಬೆನ್ನು ರೋಗಕ್ಕೆ ಮೂಲ. ಹಿಂಗೆ ಬಾಗಿ ಕೂಡ್ಬೇಕಾದ್ರೆ ರೋಗ ಶುರು ಆಯ್ತು ಅಂತ ತಿಳ್ಕೊಳ್ಳಿ. ಅದಕ್ಕೆ ಆಲ್ವೇಸ್ ಸ್ಟ್ರೇಟ್ ಕೂತ್ಕೊಳ್ಳಿ. ಟಿ ವಿ ನೋಡೋ ಮುಂದೆ, ಇದು ಮಾಡೋ ಮುಂದೆ, ಏನು ಒಟ್ಟು ಕೆಲಸ ಮಾಡೋ ಮುಂದೆ ಬಾಗಿ ಹಿಂಗೆ ಕೂಡಬೇಡ. ಯಾಕೆ ಬಾಗಿ ಕೂಡಬಾರ್ದಪ್ಪ ಅಂದ್ರೆ ನಿಮ್ಮ ಇಂಟೆಸ್ಟೈನ್ ಅದ, ಕರುಳದ, ಗರ್ಭಾಶಯದ ಎಲ್ಲ ಒತ್ತಡಕ್ಕೆ ಸಿಕ್ಕೊಂಡು ಹೋದ್ರಿ. ಅದ್ರ ಮ್ಯಾಗ ಒತ್ತಡ ಹಾಕ್ತೀರಿ ನೀವೇ. ಹಿಂಗೆ ಬಂದು ನೋಡ್ರಿ, ಹೆಚ್ಚಿಗೆ ಹಿಡ್ದಾಗತ್ತದು. ಸ್ಟ್ರೇಟ್ ಇದ್ದಾಗ ಆ್ಯಸ್ it is ಇರ್ತದೆ. ನೀವು ಹೆಚ್ಚಿಗೆ ಕೆಲಸ ಮಾಡಿದ್ರೆ ಹೆಂಗೆ ಮಾಡ್ಬೇಕಾಗ್ತದೆ, ಹೌದಾ? ಬೇಡ, ಸ್ಟ್ರೇಟ್ ಕೊಡ್ರಿ, ಮೈ ಸಡ್ಲು ಬಿಡ್ರಿ, ಹೌದಾ? ಮುಂದೆ ಒಂದು ಸ್ಟ್ರೇಟ್ ಕೂತ್ರಿ, ಮೈ ಸಡ್ಲು ಬಿಟ್ರಿ, ಆನಂತರ ಕಣ್ಣು ಮುಚ್ಚಬೇಕು. ಕಣ್ಣು ಮುಚ್ಕೊಂಡು ಏನು ಮಾಡಬೇಕಪ್ಪ ಅಂದ್ರೆ ನಿಮ್ಮದೇ ಉಸಿರಾಟ ನೋಡ್ಕೊಳ್ಳಿ. ಇಷ್ಟೇ ಸಿಂಪ್ಲಿ. ಒತ್ತಡವನ್ನು ಕಡಿಮೆ ಮಾಡ್ಕೊಳ್ಳೋ ಒಂದನೇ ಪ್ರಾರಂಭಿಕ ವಿಧಾನ ಇದು, ಹೌದಾ? ಮುಖ್ಯ ಅಂದರೆ ಅಲುಗಾಡಬಾರ್ದು, ಏನೇ ಆದರೂ ಅಲುಗಾಡಬಾರ್ದು. ಈ ಸ್ಥಿತಿ, ಈ ಧ್ಯಾನ ಸ್ಥಿತಿ ತಲುಪಬೇಕಾದಪ್ಪ ಅಂತಂದ್ರೆ ಅಲುಗಾಡದೆ ಇರೋದು. ಅಲುಗಾಡಿದ್ರೆ ಸೋತ್ರಿ, ಅಲುಗಾಡದೆ ಹೋದ್ರಿ ಗೆದ್ರಿ. ಏನು ಬೇಕು ನಿಮಗೆ? ಅಲುಗಾಡದೆ ಕೂಡ್ಲಿಕ್ಕಾಗತ್ತಾ? ಏನೇ ಆದರೂ ಅಲುಗಾಡ. ಒಂದು ಗುಡಿಯೊಳಗಿನ ವಿಗ್ರಹ ಹೆಂಗೆ ಕುಂತದ ಹಂಗೆ ಕೂಡ್ಬೇಕು. ಎಷ್ಟು ನಿಮಿಷ? ಹನ್ನೊಂದು ನಿಮಿಷ. ಹನ್ನೊಂದು ನಿಮಿಷ ಆದಮೇಲೆ ನಾನು ಮುಂದೆ ನಾ ಕೊಡ್ತೀನಿ. ಹ್ಞೂ ಐ ಹನ್ನೊಂದು ನಿಮಿಷ ಭಾಳ ಆಗುತ್ತಲ್ಲ, ಒಂದು ಆರು ನಿಮಿಷ ಮಾಡಿ, ಕರೆಕ್ಟ್ ಆರು ನಿಮಿಷ. ಯಾಕಂದ್ರೆ ಮುಂದೆ ಭಾಳ ಅದಾವ ಕಲಿಸೋದು, ಸಮಯದ ವಿಧಾನ ಕಮ್ಮಿ ಅದ. ಹಾಂ, ಕಣ್ಮುಚ್ಚಿ, ಕ್ಲೋಸ್ the ice. ನೇರವಾಗಿ ಕೂತಿದ್ದೀರಿ. ಇದು ನಿಮ್ಮ ಒತ್ತಡವನ್ನು ಕಡಿಮೆ ಮಾಡ್ತದ. ನಿಮ್ಮ ಚ ಅಗ್ರಿ ಪ್ರಾಕ್ಟಿಕಲ್ ತೋರಿಸ್ಕೊಡ್ತೀನಿ ನಾನೀಗ. ನಿಮ್ಮ ಒಳಗಿನ ಒತ್ತಡವನ್ನು ಖಾಲಿ ಮಾಡ್ಕೊಳ್ತಕ್ಕಂಥ ಮೊಟ್ಟ ಮೊದಲ ವಿಧಾನ. ನೇರವಾಗಿ ಕೂತಿದ್ದೀರಿ, ಅಲುಗಾಡುವಂಗಿಲ್ಲ, ಕಣ್ಣುಗಳನ್ನು ಮುಚ್ಚಿದ್ದೀರಿ, ಕಣ್ಣುಗಳನ್ನು ಮುಚ್ಚಿದ್ದೀರಿ. ಈಗ ಸಹಜ ಉಸಿರಾಟ, ನೀವು ಬದುಕಿದ್ದೀರಿ, ಸಾಕ್ಷಿ ಏನಪ್ಪ? ಉಸಿರಾಟ. ಆ ಉಸಿರನ್ನು ನೋಡ್ಕೊಳ್ಳಿ, ಸಹಜ ಉಸಿರಾಟ ನೋಡ್ಕೊಳ್ಳಿ. ಕಣ್ ತೆಗಿಬೇಡಿ ಪ್ಲೀಸ್. ಕಣ್ ತೆಗೆಯುವ ಅವಶ್ಯಕತೆ ಇಲ್ಲ, ಕಣ್ಣು ತೆಗೆಯುವ ಅವಶ್ಯಕತೆ ಇಲ್ಲ. ಕಣ್ಣು ಮುಚ್ಕೊಳ್ಳಿ, ಅಲಗಾಡಬೇಡಿ ದಯವಿಟ್ಟು.
ನೀವು ಜೀವಂತ ಇದ್ದೀರಾ, ಸಾಕ್ಷಿ ಏನಪ್ಪ ಅಂದ್ರೆ ನಿಮ್ಮ ಉಸಿರಾಟ. ಆ ಉಸಿರನ್ನು ನೋಡ್ಕೊಳ್ಳಿ. ನಿಮ್ಗೆ ಗೊತ್ತಿರಲಿ, ನಿಮ್ಮೊಳಗೆ ಪರಮಾತ್ಮ ಅದಾನಂತಾರಲ್ಲ, ಆ ಪರಮಾತ್ಮನನ್ನ ಅಲ್ಲಿ ಮುಂದೆ ಅಲ್ಲೇ ಪರಮಾತ್ಮನ ಹತ್ರ ಹೋಗಿ ಅಲ್ಲಿಂದ ತಂದು ಒಳಗೆ ಕಳಿಸೋದೇ ಈ ಉಸಿರು. ಪರಮಾತ್ಮನ ಶಕ್ತಿಯನ್ನು ಒಳಗೆ ಕಳಿಸ್ತದ. ಇದೊಂದು ಮಾಧ್ಯಮ, ಇದೊಂದು ಬ್ರಿಡ್ಜ್. ಪ್ಲೀಸ್ ಕಣ್ಮುಚ್ಕೊಳ್ಳಿ, ಒಂದು ನೆನಪಿಡಿ, ಒಂದು ನೆನಪಿಡಿ. ಏನಂದ್ರೆ ಅಂತರ್ಮುಖಿ ಸದಾ ಸುಖಿ ಅಂತ ತಿಳ್ಕೊಳ್ಬೇಕು. ಅಂತರ್ಮುಖಿ ಸದಾ ಸುಖಿ. ಯಾರು ಕಣ್ಣು ಮುಚ್ಚಿಕೊಂಡು ಒಳಗೆ ನೋಡ್ಕೊಂತಾರೋ ಅವರಿಗೆ ಸುಖದ ಚಿಲುಮೆ ಹೇಳ್ತದ, ಬುಗ್ಗೇಳ್ತದ. ಅಮ್ಮ ಕಣ್ಣು ಮುಚ್ಕೊಳ್ಳಿ, ದಯವಿಟ್ಟು ಕಣ್ಣು ಮುಚ್ಕೊಳ್ಳಿ. ಒಂದು ಕ್ಷಣ ಆನಂದವನ್ನು ಸವಿರಿ. ಒಳಗಿರೋ ಆನಂದದ ಪ್ರಕಟ ಆಗ್ತದೆ. ಈಗ ನಿಮ್ಮ ನಿಮ್ಮ ಅಂತಸತ್ತು ಪ್ರಕಟ ಆಗ್ತದ, ನಿಮ್ಮ ಇರುವಿಕೆ ಗೋಚರ ಆಗ್ತದ. ಬರೀ ಉಸಿರು ಬಿಟ್ಟು ಮತ್ತೇನು ಗೊತ್ತಾಗಬಾರ್ದು. ನನ್ನ ಪಕ್ಕದಲ್ಲಿ ಯಾರು ಕೂತಾರ, ಗುರುಗಳು ಎಲ್ಲಿದ್ದಾರ, ಏನು ಗೊತ್ತಾಗಬಾರ್ದು. ಕಣ್ಣು ಮುಚ್ಚಿರ್ತೀರಿ, ಉಸಿರಾಟ ನೋಡ್ಕೊಂತೀರಿ. ಕಣ್ಣು ಮುಚ್ಚಿರ್ತೀರಿ, ಉಸಿರಾಟ ನೋಡ್ಕೊಂತೀರಿ. ಉಸಿರು ಉಸಿರು ಉಸಿರು, ಉಸಿರನ್ನ ಬಿಟ್ಟು ಬೇರೆ ಏನು ಗೊತ್ತಾಗಬಾರ್ದು. ನಾನು ಹೇಳುವವರೆಗೂ ಕಣ್ಣು ತೆಗೆಯಬೇಡಿ. ಅನೇಕ ಕ್ರಿಯೆಗಳನ್ನು ಮಾಡಿಸ್ತೇನೆ ನಾನು, ಕಣ್ಣು ಮುಚ್ಕೊಂಡೇ ಮಾಡಬೇಕು ಅವನ್ನೆಲ್ಲ. ನೀವು ಶಾಂತವಾಗಿ ಕೂತಿದ್ದೀರಿ, ಅಲಗಾಡ್ತಾ ಇಲ್ಲ. ನಿಮ್ಮ ಪೂರ್ಣ ಲಕ್ಷ್ಯ ನಿಮ್ಮದೇ ಉಸಿರಿನ ಕಡೆಗದ. ಆ ಉಸಿರು ಉಸಿರಲ್ಲ, ನಿಮ್ಮ ಜೀವ, ನಿಮ್ಮ ಪ್ರಾಣ, ನಿಮ್ಮೊಳಗಿನ ಅಂತಃಸತ್ವ, ಪರಮಾತ್ಮನ ಕೃಪೆ. ನೀವೆಷ್ಟು ಎಷ್ಟು ನೀವು ಉಸಿರು ಕಡೆ ಕೊಡ್ತೀರೋ ಅಷ್ಟು ಆನಂದ. ಚೆಕ್ ಮಾಡ್ಕೊಳ್ಬೇಕಾದ್ರೆ ಎಷ್ಟು ನಿರಾಳತೆ, ಎಷ್ಟು ಶಾಂತತೆ.
ಅನುಭವಿಸ್ತಾ ಇದ್ದೀರಿ ಅದನ್ನೇ. ಈಗ ನಾನು ಹೇಳೋದನ್ನು ಕೇಳಿ. ಸಹಜ ಉಸಿರಾಟ ಮಾಡ್ತಾ ಇದ್ರಿ, ಈಗ ದೀರ್ಘ ಉಸಿರಾಟ ಮಾಡಿ. ಆಳವಾಗಿ ತಗೊಳ್ರಿ, ಆಳವಾಗಿ ಬಿಡಿ, ಪೂರ ತಗೋರಿ. ನಿಮ್ಮ ಶ್ವಾಸದ ಕೋಶದ ಚೀಲವನ್ನು ತುಂಬ್ರಿ, ಖಾಲಿ ಮಾಡಿ. ಆಳವಾಗಿ ತಗೋರಿ, ಆಳವಾಗಿ ಬಿಡಿ. ದೀರ್ಘ ಉಸಿರಾಟ. ಸಹಜ ಉಸಿರಾಟ ಆಯಿತು, ದೀರ್ಘ ಉಸಿರಾಟ ಮಾಡ್ತಾ ಇದ್ದೀರಿ. ಆಳವಾಗಿ ತಗೋತೀರಿ, ಆಳವಾಗಿ ಬಿಡ್ತೀರಿ. ಪೂರ ತುಂಬ್ರಿ. ಬರೀ ಶಾರ್ಟ್ ಬ್ರೀದಿಂಗ್ ಮಾಡಿ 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 ನಿಮ್ಮ ದೇಹವನ್ನು ಹಾಳು ಮಾಡಿಕೊಂಡಿದ್ದೀರಿ. ಎಷ್ಟು ಸಾಧ್ಯವೋ ಅಷ್ಟು ಒಳಜಕ್ಕೋರಿ, ಎಷ್ಟು ಸಾಧ್ಯವೋ ಅಷ್ಟು ಒಳಜಕ್ಕೋರಿ, ಎಷ್ಟು ಸಾಧ್ಯವೋ ಅಷ್ಟು ಖಾಲಿ ಮಾಡಿ. ನೆಲಕ್ಕೆ ಹಚ್ಚಿರಲ್ಲ, ಒತ್ಕೊಂತ ಹೋರಿ. ಪಾದಗಳಿಂದ ನೆಲವನ್ನು ಒತ್ತಾ ಹೋಗ್ರಿ. ಸಂಪೂರ್ಣ ಲಕ್ಷ್ಯ ಕೊಡ್ರಿ. ಪಾದಗಳಿಂದ ನೆಲವನ್ನು ಒತ್ತಿರಿ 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 ಒತ್ತಿರಿ, ತಾಕತ್ತು ಕೊಡ್ರಿ, ಒತ್ತಿರಿ. ಇಡೀ ಪಾದಗಳಿಂದ ನೆಲವನ್ನು ಒತ್ತಿರಿ. ಹೇಗೆ ಒಬ್ಬ ಬಾಲಕ ಇಡೀ ಭೂಮಿಯನ್ನು ಒತ್ತನ ಎತ್ತನ, ಅದೇ ಥರ ನೀವು ಎರಡೂ ಕಾಲುಗಳಿಂದ ಇಡಿಯಾಗಿ ಇಡಿಯಾಗಿ ನೀವು ಪಾದಗಳನ್ನು ಬಳಸಿಕೊಳ್ಳಿ. ಒತ್ತಿರಿ ಒತ್ತಿರಿ ಒತ್ತಿರಿ, ಒತ್ತಡ ಕೊಡ್ರಿ, ಶಕ್ತಿ ತುಂಬ್ರಿ, ಒತ್ತಿರಿ. ಎಲ್ಲೆಲ್ಲಿ ಏನಾಗುತ್ತೆ ನೋಡ್ ನೋಡ್ರಿ. ಇಲ್ಲಿ ಒತ್ತಿದಾಗ ಏನಾಗುತ್ತೆ ನೋಡ್ರಿ. ಒತ್ತಿರಿ, ನಿಮ್ಮೊಳಗೆ ತಾಕತ್ತು ಐತಿಲ್ಲ, ಶಕ್ತಿ ಐತಿಲ್ಲ, ಒತ್ತಿರಿ ಒತ್ತಿರಿ, ಒತ್ತಾ ಹೋಗ್ರಿ.
ಚೇರ್ ಮೇಲೆ ಕೂತ್ಕೊಂಡು ಒತ್ತಕ್ಕಾಗಲ್ಲ.
ಆಗತ್ತೆ ಅಮ್ಮ, ಒತ್ತು ಒತ್ತು ನೋಡ್ರಿ, ಗೊತ್ತಾಗುತ್ತೆ. ಒತ್ತಿರಿ. ಯಾರಿಗೆ ಒತ್ತಕ್ಕೆ ಆಗುದಿಲ್ಲ ಅಂತೀರಲ್ಲ, ಹೆಬ್ಬೆರಳನ್ನು ಮಾತ್ರ ಒತ್ತಿರಿ ನೋಡೋಣ. ಹೆಬ್ಬೆರಳನ್ನು ನಿಮ್ಮ ಪಾದದ ಬೆರಳು ಮೇಲೆ ಕೆತ್ತಿ, ಎರಡು ಕೈಗಳನ್ನು ಮೇಲೆ, ಕೈಗಳನ್ನು ತುಂಬ ಸಡಿಲ್ಬಿಡಿ, ತುಂಬ ಸಡ್ಡು ಬಿಡ್ರಿ. ಹಾಂ, ಬಿಗಿ ಹಿಡಿಬೇಡಿ, ಸ್ವಲ್ಪ ಸ್ವಲ್ಪ ಬಿಗಿ ಹಿಡಿಬೇಡಿ. ಇಷ್ಟರ ಮಾಡಿರಿ. ಇಲ್ಲಿ ಏನಾಗುತ್ತೆ ನೋಡ್ಕೊಳ್ಳಿ. ಪ್ಲೀಸ್ ಕಣ್ಣುಗಳನ್ನು ತೆಗಿಬೇಡಿ, ಅಂತರ್ಮುಖಿಯಾಗಿ ಕಣ್ಣು ಮುಚ್ಚಿದ್ದೀರಾ, ನಿಮ್ಮ ದೇಹದ ಒಳಗಡೆ ನೋಡ್ಕೊಳ್ಳಿ.
ಸರಿ ಬಿಡ್ರಿ, ಬಿಗಿಯಾಗಿ ಹಿಡ್ಕೋಬೇಡಿ, ಸಡಿಲು ಬಿಡಿ. ನಿಮ್ಮ ಕೈಯೊಳಗೆ ಏನಾಗುತ್ತೆ ಗಮನಿಸ್ರಿ. ನಿಮ್ಮ ಕೈಯೊಳಗೆ ಏನಾಗ್ತಾ ಇದೆ, ಬೆರಳಿನೊಳಗೆ, ಅಂಗೈಯೊಳಗೆ ಪ್ರಯತ್ನ ಮಾಡಿ, ಪ್ರಯತ್ನ ಮಾಡಿ. ಮತ್ತೆ ಕಣ್ ತೆಗಿಬೇಡಿ ದಯವಿಟ್ಟು, ಕಣ್ ತೆಗಿಯೋ ಅವಶ್ಯಕತೆ ಇಲ್ಲ ಇದು ಮಾಡೋಕೆ. ಎರಡೂ ರಟ್ಟೆಗಳು ಕಿವಿಗೆ ತಾಕತ್ತಾ? ಎಸ್. ಏನಾಗುತ್ತೆ ನೋಡ್ಕೊರಿ ಒಳಗಡೆ. ಸುಮ್ಮನೆ ದಡುತ್ತಿದೆ ಅಭ್ಯಾಸ ಕುಂತ್ಬಿಟ್ಟಿರಿ ಅನವಶ್ಯಕವಾಗಿ. ಮತ್ತೆ ಮುಚ್ಚ್ರಿ, ಇನ್ನು ಒತ್ತೆ ಮುಚ್ಚ್ರಿ, ಒತ್ತಿರಿ, ಎಲ್ಲ ಕಣ್ಣುಗಳು ಒತ್ತಿ ಹಿಡ್ಕೊಳ್ಳಿ, ಸರಿ ಬಿಡ್ರಿ. ಮತ್ತೆ ಜೋರಾಗಿ ಮುಚ್ಚ್ರಿ, ಸರಿ ಬಿಡಿ, ಜೋರಾಗಿ ಮುಚ್ಚಿ, ಸರಿ ಬಿಡಿ. ಈಗ ಎರಡು ತೋರ್ಬೆರಳನ್ನು.